ಅಣ್ಣ, ಘೋಷಣೆ ಹೇಳಕ್ರಿ.
ಎ.ಬಿ. ಪಾಟೀಲ್ ಕತ್ತಿಯವರಿಗೆ ಬೆಂಬಲ ಸೂಚಿಸಿದ ಸಂಕೇಶ್ವರ ಪಿಕೆಪಿಎಸ್ ಸದಸ್ಯರು. ಶಂಕರ್ಲಿಂಗ್ ಪಿಕೆಪಿಎಸ್ ಎ.ಬಿ. ಕತ್ತಿ ತೆಕ್ಕೆಗೆ. ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಗ್ರಾಮದಲ್ಲಿ ಇವತ್ತು ಡಿಸಿಸಿ ಬ್ಯಾಂಕ್ ಚುನಾವಣಾ ಭಾಗವಾಗಿ ಪಿಕೆಪಿಎಸ್ ಪರವಾಗಿ ಪ್ರತಿನಿಧಿತ್ವ ಆಯ್ಕೆ ಸಭೆ ಯಾವುದೇ ಗದ್ದಲ ಗಲಾಟೆ ಇಲ್ಲದೆ ಶಾಂತ ರೀತಿಯಿಂದ ಜರುಗಿತು. ಇದರಲ್ಲಿ ಸಂಕೇಶ್ವರ ಪಿಕೆಪಿಎಸ್ನ 7 ಜನ ಸದಸ್ಯರು ಕತ್ತಿ ಎ.ಬಿ. ಪಾಟೀಲರಿಗೆ ಬೆಂಬಲವನ್ನು ಸೂಚಿಸಿದರು. ಇಲ್ಲಿ ಯಾವುದೇ ಅಹಿತಕರ ಘಟನೆ ಆಗಬಾರದೆಂದು ಯಮಕನಮರಡಿ ಸಿಪಿಐ ಜಾವೇದ್ ಮುಷಾಫಿರೆ ಮತ್ತು ಸಂಕೇಶ್ವರ ಸಿಪಿಐ ಶಿವಶರಣ್ ಔಜಿಯವರ ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ನಿಯೋಜಿಸಲಾಗಿತ್ತು. ಇನ್ನು ಇವತ್ತು ಸಭೆ ಮುಗಿದ ಬಳಿಕ ಗಜಾನನ್ ಕೊಳ್ಳಿಯವರು ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ ಈ ರೀತಿ ಹೇಳಿದರು.
ಶಂಕರ್ಲಿಂಗ PKPS ಈ ಸಂಸ್ಥೆಯ ಡೆಲಿಗೇಟ್ ಕೊಡುವ ಸಲುವಾಗಿ ನಮ್ಮಲ್ಲೇ ಸಭೆ ಕರೆದಿತ್ತು. ಈ ಸಭೆಯಲ್ಲಿ ಈ ಸಂಸ್ಥೆಯ ಅಧ್ಯಕ್ಷರಾದ ನಾನೇ, ನನ್ನ ಹೆಸರಿನಿಂದ, ಗಜಾನನ ನಿಂಗಪ್ಪ ಕೊಳ್ಳಿ ಹೆಸರಿನಿಂದ ನಾವು ಎಲ್ಲರೂ ಬಹುಮತದಿಂದ ಈ ಠರಾವನ್ನು ನಾವು ಡೆಲಿಗೇಟ್ ನಮ್ಮ ಹತ್ತಿರ ಬಂದದ. ನಾವು ಎಲ್ಲರೂ ಎ.ಬಿ. ಪಾಟೀಲರು ಹಾಗೂ ರಮೇಶ್ ಕತ್ತಿ ಅವರು, ನಿಖಿಲ್ ಕತ್ತಿ ಅವ್ರ ಪರವಾಗಿ ನಮ್ಮಲ್ಲೇ ಈ ಸಂಸ್ಥೆ ಆಗಿದೆ. ಅವ್ರ ಪರವಾಗಿ ಈ ಡೆಲಿಗೇಟ್ ಬಂದಿದ್ರು ಅಂತ ನಾನು ಈಗ ಜಾಹೀರ್ಪಡಿಸ್ತೇನೆ.
ಟೋಟಲ್ ಎಷ್ಟು ಮೆಂಬರ್ ಇದ್ರು? ಟೋಟಲ್ ಎಷ್ಟು ಮೆಂಬರ್ ಇದ್ರು ಸರ್?
ಬಹುಮತದಿಂದ ಆಗಿದೆ.
ಅಂದ್ರೆ ಟೋಟಲ್ ಎಷ್ಟು?
ಅಲ್ಲ, ನಮ್ಮಲ್ಲೇ 7 ಜನ ನಮ್ಮ ಪರವಾಗಿ ಕೈ ಎತ್ತರು ಆಯ್ತರು.
ಅಲ್ಲ, ಟೋಟಲ್ 11 ಇದ್ವು, 12 ಇದ್ವು ಸರ್?
12ದ್ದು, 12 ಪೈಕಿ 7 ಜನ ನಮಗೆ ಸಪೋರ್ಟ್ ಮಾಡಿದ್ರು.
ಅದ್ರಾಗ ನಿಮಗೆ ಸಪೋರ್ಟ್ ಮಾಡಿದಾರೆ ಸರ್? ಎಲ್ಲ ಶೇರ್ ಸದಸ್ಯರಿಗೆ ಏನು ಹೇಳಕ್ ಇಚ್ಛೆ ಪಡ್ತೀರಿ ಸರ್?
ಶೇರ್ ಸದಸ್ಯರಿಗೆ
ಏನು ಹೇಳಕ್ ಇಚ್ಛೆ ಪಡ್ತೀರಿ ಸರ್ ರೈತರಿಗೆ?
ಅಲ್ಲ ನೋಡ್ರಿ, ಇದು ಹೊಸದಾಗಿ ನಾವು ಸುಮಾರು 17 ವರ್ಷ ಆಯ್ತು ಈ ಸಂಸ್ಥೆಯ ಸಂಸ್ಥಾಪಕ ನಾವಿದ್ದೇನೆ. ಸಂಸ್ಥಾಪಕ ಆದ ನಂತರ ಈಗ ಅಧ್ಯಕ್ಷ ಕೂಡ ನಾನೇ ಇದ್ದೇನೆ. ಈ ಸಂಸ್ಥಾ ಸ್ಥಾಪನೆ ಮಾಡೋದು ಮುಖ್ಯ ಉದ್ದೇಶನೇ ರೈತರಿಗೆ ಸಾಲ ಕೊಡುವಂಥದ್ದು. ಯಾಕಂದ್ರೆ 0% ಸಾಲ ಈ ಸೊಸೈಟಿಯಿಂದ ಕೊಡುವ ವ್ಯವಸ್ಥೆ ಆದಮೇಲೆ ಇದು ರಿಜಿಸ್ಟ್ರೇಷನ್ ಮಾಡಿದ್ದು. ಮಧ್ಯಮಾವಧಿ ಸಾಲ 3%ಲೇ ಈಗಾಗಲೇ ಕೊಡ್ತಾ ಇದ್ದೇವೆ. ಈಗ ಕಡಿಮೆಪ್ಪ ಅಂದ್ರೆ ಒಂದು ಈಗ ಬೆಳೆ ಸಾಲ 5 ಲಕ್ಷ ಮಟ್ಟ ಕೊಡುವಂಥದ್ದು ಈಗ ಪ್ರೊವಿಷನ್ ಆಗೈತಿ. ಸಾಕಷ್ಟು ಎಲ್ಲರಿಗೂ ಈ ಥರದ ಸೌಕರ್ಯ ಆಗೈತಿ. ಇವೆಲ್ಲ ಜಿಲ್ಲಾದಾಗಿನೂ ಬಹುತೇಕ ಎಲ್ಲ ಸಂಸ್ಥೆ ಅವಾಗ ಅಗದೀನ ವೀಕ್ ಆಗಿದ್ದು 2000 ಇಸ್ವಿದಾಗ. ಆ ಕಾಲದಾಗ ರಮೇಶ್ ಕತ್ತಿ ಅವರು ಅಧ್ಯಕ್ಷಸ್ಥಾನ ಪಡೆದರು. ಅವರು ಆದ ನಂತರ ಜಿಲ್ಲಾದಾಗಿನ ಎಲ್ಲ ಸೊಸೈಟಿಗಳು ಎಲ್ಲ PKPS ಜಿಲ್ಲಾದಲ್ಲಿರ್ತಕ್ಕಂಥ ಉನ್ನತ ಮಟ್ಟಕ್ಕೆ ಬಂದು, ಯಾವಾಗ ಅಗದಿ ಮುನುಗುವಂಥದ್ದು ಜಿಲ್ಲಾ ಬ್ಯಾಂಕ್ ಇತ್ತು, ಅವಾಗ ಬರೇ ಮ್ಯಾಗ ಎತ್ತದಿಲ್ಲ, ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ಭಾರತ ದೇಶದಾಗ 2ನೇ ನಂಬರ್ ತರುವಂಥ ಕೆಲಸ ರಮೇಶಣ್ಣ ಕತ್ತಿ ಮಾಡಿದರು.
ಈ ಸಂದರ್ಭದಲ್ಲಿ ಸುನೀಲ್ ಪರ್ವತರಾವ್ ಇವರು ಮಾತನಾಡಿ ಈ ರೀತಿ ಹೇಳಿದರು.
ಈಗಿನ ಬಹುಮತದಿಂದ ನಾವು ಆರ್ಸಿ ಎಲ್ಲ 7 ಜನ ನಮಗೆ ಆರ್ಸಿ ಕೊಟ್ಟಾರ. ಉಳಿದ 5 ಜನನೂ ನಮಗೆ ಸಪೋರ್ಟ್ ಮಾಡ್ಬೇಕಂತ ನಮ್ಮದು ಇಚ್ಛೆ ಇತ್ತು. ಆದರೆ ಏನೋ ರಾಜಕಾರಣ ಸಲುವಾಗಿ ಆಗಿಲ್ಲ. ಆದ್ರೂ ಅವ್ರದ್ದೆಲ್ಲ ಮನಸ್ಸು ನಮ್ಮ ಕಡೆನೇ ಇತ್ತು. ಅನಿವಾರ್ಯ ಆಗ್ಯದ ಅವ್ರಿಗೆ. ಅವು ಶಾಂತ ರೀತಿಯಿಂದ ನಮ್ಮದು ಎಲ್ಲ ಇದು ಮುಗ್ದದ. ಅದಕ್ಕೆ ಅವ್ರಿಗೂ ಧನ್ಯವಾದ ಹೇಳ್ತೇನೆ, ಎಲ್ಲರಿಗೂ ಧನ್ಯವಾದ ಹೇಳ್ತೇನೆ.
ಅಣ್ಣಾ ಸಾಬನ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್, ಹಿರಣ್ಯಕೇಶಿ ಶುಗರ್ ಫ್ಯಾಕ್ಟ್ರಿ ವಾರ್ಷಿಕ ಸಭೆ ಒಳಗೆ.
ಹಾಂ,
ಇನ್ನಾದ್ರೂ ನಿಮಗೆ ಟೈಮ್ ಐತಿ, ನಮ್ಮ ಕಡೆ ಬರ್ರಿ, ಸತ್ತ ನಮ್ದ ಬರೋದೈತಿ, ನಾಳೆ ನಿಮಗೆ ಪತ್ತು ಸಿಗುದಿಲ್ಲ. ಅದ ಇಂಡೈರೆಕ್ಟ್ಲಿ ಹೇಳಿದಾರೆ ಸರ್, ಅದಕ್ಕೆ ಏನು ಹೇಳ್ತೀರಿ?
ಅಲ್ಲ, ಇಂಡೈರೆಕ್ಟ್ ಭಾಳ ಭಾಳ ಧಮ್ಕಿ ಬರಾಕದಾವ ಎಲ್ಲರಿಗೂ, ನಮಗೂ ಬರಾಕದಾವೆ. ಏನೋ ಮನೆಗೆ ಬರ್ತೇವಂತ ಒಬ್ರು ಹೇಳಿದರು, ಮತ್ತೇನೇನೋ ಧಮ್ಕಿಗಳು ಹೇಳ್ರ. ಅದೇ ಇಲ್ಲಿ ಅಲ್ಲೇ ಎಲ್ಲ ಕಡೆ ನಡೀತದೆ, ನಮ್ಮ ಊರಾಗ ನಡೆಯಲ್ಲ. ಇಲ್ಲೆಲ್ಲ ಸ್ವಾಭಿಮಾನ ಮಂದಿ ಐತಿ. ಇಲ್ಲಿ ಯಾವುದೇ ಪರಿಸ್ಥಿತಿ ಒಳಗೆ ಯಾವುದೂ ಧಮ್ಕಿಗೆ ನಾವು ಇಲ್ಲಿ ಅಂಜೋದಿಲ್ಲ.
ಪತ್ ಬಂದ್ ಮಾಡ್ತೇವೆ ಅನ್ನತ್ತಾರ ಸರ್.
ಪತ್ತು ಬಂದ್ ಮಾಡ್ರೆ ಯಾರಿಗೆ ನುಕ್ಸಾನ್ ಆಗ್ತೈತ್ರಿ? ರೈತರಿಗೆ ನುಕ್ಸಾನ್ ಮಾಡ್ತೀರ ನೀವು. ಪತ್ತು ಯಾವ ಡೈರೆಕ್ಟರ್ ತೊಗೊಳೋದಿಲ್ಲ, ಯಾವ ಚೇರ್ಮನ್ನು ತೊಗೊಳೋದಿಲ್ಲ. ಪತ್ತು ಅಮೌಂಟ್ ತೊಗೋತಾರೆ ರೈತರಿಗೆ. ಅಂದ್ರೆ ಇದು ರೈತರಿಗೆ ಧಮಕಿ ಕೊಟ್ಟಂಗೆ ಆಯ್ತಲ್ಲ ನೀವು ಹೇಳೋ ಪ್ರಕಾರ. ಇದೆಲ್ಲ ಭಾಳ ಅದು ಎಲ್ಲ ರೈತರು ವಿಚಾರ ಮಾಡ್ಬೇಕಾಯ್ತು ಈ ಪ್ರಕಾರ. ಅವ್ರು ಹೇಳೋ ಪ್ರಕಾರ ಅಂದ್ರೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರಿಗೆ ನಾವು ರೆಸ್ಪೆಕ್ಟ್ ಕೊಡ್ತೇವೆ, ಅವ್ರಿಗೆ ಮಾಜಿ MP ಅದಾರ. ಆದ್ರೆ ಪತ್ ಬಂದ್ ಮಾಡ್ತೇವಂತ ಬರ್ಡ್ ಹೇಳ್ಬಾರ್ದಾಗಿತ್ತು ಅವ್ರ. ಇದರಿಂದ ಯಾರಿಗೆ ನುಕ್ಸಾನ್ ಯಾರಿಗೆ ನೀವೇ ವಿಚಾರ ಮಾಡಿ, ನೀವು ಪ್ರೆಸ್ದವ್ರು ನೀವು ವಿಚಾರ ಮಾಡ್ರಿ.